ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾವು ಬೇಗ ಏನಾದರೂ ಮಾಡ್ಕೋಬೇಕು ಅಂದಾಗ ಈ ಹೆಲ್ದಿ ರೆಸಿಪಿ ರಾಗಿ ದೋಸೆಯನ್ನು ಟ್ರೈ ಮಾಡಬಹುದು. ನಮಸ್ಕಾರ ಎಲ್ರಿಗೂ, Joys of Malenadu ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ಕೆಲವು ಸಲ ನಾವು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಂತ ಏನೂ ರೆಡಿ ಮಾಡ್ಕೊಂಡಿರಲ್ಲ. ಅಂಥ ಟೈಮಲ್ಲಿ ಮಕ್ಕಳಿಗೆ ಸ್ಕೂಲಿಗೆ ಲೇಟ್ ಆಯಿತು, ಕೆಲ್ಸಕ್ಕೆ ಹೋಗೋರಿಗೆ ಲೇಟ್ ಆಯಿತು ಅನ್ನೋವಾಗ ಈ ರಾಗಿ ದೋಸೆನ ತಕ್ಷಣ ಮಾಡ್ಕೋಬಹುದು. ನಾನಿಲ್ಲಿ ಎರಡು ಬೌಲಷ್ಟು ರಾಗಿ ಹಿಟ್ಟನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಕಪ್ ರವೆನ ತಗೊಂಡಿದ್ದೀನಿ. ಇದಕ್ಕೆ ಯಾವ ರವೆ ಬೇಕಾದರೂ ತಗೋಬಹುದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಹಸಿಮೆಣಸನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಈರುಳ್ಳಿಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಕ್ಯಾರೆಟನ್ನು ತುರಿದು ನಾನಿದಕ್ಕೆ ಸೇರಿಸ್ಕೊಂಡಿದ್ದೀನಿ. ಬೇರೆ ತರಕಾರಿಗಳನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೋಬಹುದು. ಇನ್ನಿದಕ್ಕೆ ಒಂದು ಕಪ್ನಷ್ಟು ಮೊಸರನ್ನು ನಾನಿದಕ್ಕೆ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದಾದಮೇಲೆ ಒಂದು ಲೋಟ ನೀರನ್ನು ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ನೀರು ಸಾಕಾಗೋದಿಲ್ಲ, ಆದರೆ ಮೊದಲೇ ತುಂಬ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬಾರ್ದು. ಹಾಗಾಗಿ ಒಂದು ಕಪ್ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟೆಲ್ಲ ಗಂಟಾಗಬಾರ್ದು ನೋಡಿ, ಈ ರೀತಿ ಆಗಬೇಕು. ಈ ರೀತಿ ಆದಮೇಲೆ ಇನ್ನೊಂದು ಕಪ್ ನೀರನ್ನು ಸೇರಿಸ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ತಂದ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಕ್ಕೋಬೋದು, ಬೇಡ ಅಂದ್ರೂ ಪರವಾಗಿಲ್ಲ. ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು. ಇನ್ನು ಸ್ಟೋವ್ನ ನಾನು ಲೋ ಫ್ಲೇಮಲ್ಲಿಟ್ಟು ಒಂದು ತವಾ ಇಟ್ಟಿದ್ದೀನಿ. ಈಗ ಇದಕ್ಕೆ ನೀರು ದೋಸೆ ಮಾಡ್ತೀವಲ್ಲ ಹಾಗೆ ಹಿಟ್ಟನ್ನು ಹಾಕಿ ಮುಚ್ಚಿಡಬೇಕು. ನಾವಿದಕ್ಕೆ ರವೆ ಕೂಡ ಹಾಕಿರೋದ್ರಿಂದ ಸ್ವಲ್ಪ ಇದನ್ನು ಜಾಸ್ತಿ ಬೇಯಿಸ್ಕೋಬೇಕು. ಕೆಲವು ಊರುಗಳಲ್ಲಿ ಪ್ರತಿದಿನ ಊಟದಲ್ಲಿ ರಾಗಿ ಮುದ್ದೆಯನ್ನು ಬಳಸುವ ಅಭ್ಯಾಸ ಇರ್ತದೆ. ನಮ್ಮ ಮಲೆನಾಡಲ್ಲಿ ಅಥವಾ ಕೆಲವು ಕಡೆ ಹೀಗೆ ರಾಗಿ ಮುದ್ದೆಯನ್ನು ಮಾಡೋದಿಲ್ಲ ಪ್ರತಿದಿನ. ಹಾಗಿದ್ದಾಗ ನಾವು ರಾಗಿಯನ್ನು ದೋಸೆ ಅಥವಾ ರೊಟ್ಟಿಯನ್ನು ಮಾಡಿ ನಾವು ಆಹಾರದಲ್ಲಿ ಬಳಸ್ಬೋದು. ಇದೀಗ ಬೆಂದಿದೆ. ಇದರ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸವರ್ಕೋಬೇಕು. ಸವರ್ಕೊಂಡು ಈ ರೀತಿ ಇನ್ನೊಂದು ಸೈಡ್ ತಿರುಗಿಸಿ ಸ್ವಲ್ಪ ಬೇಯಿಸ್ಕೋಬೇಕು. ಹೀಗೆ ಸ್ವಲ್ಪ ಜಾಸ್ತಿ ಕಾಯಿಸ್ಕೊಳ್ಳೋದ್ರಿಂದ ತುಂಬ ಕ್ರಿಸ್ಪಿಯಾಗಿರುತ್ತೆ. ಜೊತೆಗೆ ನಾವಿದಕ್ಕೆ ಈರುಳ್ಳಿ, ಹಸಿಮೆಣಸು ಎಲ್ಲ ಹಾಕಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರ್ತದೆ. ಈ ದೋಸೆನ ನಾವು ಮಾಡಿ ಇಡಬಾರ್ದು, ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರ್ತದೆ. ಇನ್ನು ರಾಗಿ ಹಿಟ್ಟಿನ ಬದಲಾಗಿ ಗೋಧಿ ಹಿಟ್ಟನ್ನು ಬಳಸಿ ಕೂಡ ಇದೇ ರೀತಿ ರುಚಿಯಾದ ದೋಸೆಯನ್ನು ಮಾಡ್ಕೋಬಹುದು. ಇದನ್ನು ತುಪ್ಪದ ಜೊತೆ ಅಥವಾ ಚಟ್ನಿ ಜೊತೆ ಕೂಡ ತಿನ್ನಬಹುದು. ಕಡಿಮೆ ಸಮಯದಲ್ಲಿ ಮಾಡ್ಕೋಬಹುದಾದ ತುಂಬ ಆರೋಗ್ಯಕರವಾದ ರಾಗಿ ದೋಸೆ ಖಂಡಿತ ನೀವೊಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.